Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಏನಪ್ಪ ವಿಷಯ ಅಂತಂದರೆ ತಮ್ಮನ್ನೆಲ್ಲ ಹಾಕಿದ್ದೀನಿ ಬಯಾಸ್ಡ್ ಕಾಮೆಂಟೇಟರ್ಸ್ ಅಂತ. ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ ಗುರು, Ambati Rayudu ಅವ್ರ ಬಗ್ಗೆ ಹೇಳಲೇಬೇಕು. ಸೊ ಅವರು ಒಂದು ಕಮೆಂಟ್ ಕಮೆಂಟ್ ಅಂದರೆ ಲೈಕ್ ಮಯಾಂಕ್ ಲ್ಯಾಂಗರ್ ಆಯಿತು, Ambati Rayudu ಆ್ಯಂಡ್ ಇವರು varun aaron, ಮೂರು ಜನ ಡಿಸ್ಕಸ್ ಮಾಡ್ತಿರ್ತಾರೆ ಗುರು. ಸೊ ಆ ಟೈಮಲ್ಲಿ Ambati Rayudu ಹೇಳ್ತಾರೆ, ಸೊ ನಮ್ಮ ಹತ್ರ ಐದು ಟ್ರೋಫಿ ಇದೆ, ಆ ಕ್ಯಾಬಿನಲ್ಲಿರೋ ಒಂದು ಟ್ರೋಫಿ ಕೊಡ್ತೀವಿ, ತೊಗೊಂಡು ಪರೇಡ್ ಮಾಡಿ ಅಂತ.
ಇಲ್ಲ, ಮಾಡಲ್ಲ ನಾನು.
ಹ್ಞೂ, ಮಾಡಲ್ಲ.
ಹಾಂ ಹಾಂ ನಂಗೆ ಇಷ್ಟ ಇಲ್ಲ.
ಓಕೆ ಓಕೆ.
ಸಿ this is ಏನಂದರೆ ಇದು ಒಂಥರ ಕರೆಕ್ಟ್ ಇಲ್ಲ ಗುರು. ಆ್ಯಸ್ ಎ ಕಾಮೆಂಟೇಟರು ಬಯಾಸ್ಡ್ ಆಗಿರ್ಬಾರ್ದು ಅಂತ. ಸಿ ಅವ್ರು ಹೊರಗಡೆ ಬಂದ್ಬಿಟ್ಟು ಒಂದು ಏನಾದರೂ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಅದು ಓಕೆ, ಏನೋ ಹಾಳಾಗ್ಲಿ ಆಯಿತು ಹೇಳ್ಕೊಂಡ್ರು ಅಂತ. ಸಿ ಅದು ಹೆಂಗಾಗತ್ತೆ ಗೊತ್ತಾ, ಇವಾಗ ಸ್ಟಾರ್ ಸ್ಪೋರ್ಟ್ಸ್ ಆ ಥರ ಎಲ್ಲ ಇಲ್ಲಿ ಅಲ್ಲೆಲ್ಲ ಇದ್ದಾಗ ಸೊ ಅವರು ಹೆಂಗೆ ಅಂದರೆ ಕಮೆಂಟೇಟರ್ಸ್ ಆಗಿದ್ದಾಗ ಬಯಸ್ಡ್ ಆಗಿರಬಾರ್ದು ಅಂತ ಗುರು. ಸೊ ಆಬ್ವಿಯಸ್ಲಿ ನೀವು ಒಂದು I P L ಫ್ರಾಂಚೈಸಿಗೆ ಆಡಿರ್ತೀರಾ, ಸಿ ಎಸ್ ಕೆಗೆ ಆಡಿದ್ದೀರಾ, ಸೊ ಸಿ ಎಸ್ ಕೆ ಮೇಲೆ ನಿಮಗೆ ಹೋಪ್ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ, ಸಿ ಎಸ್ ಕೆ ಬರಲಿ ಅಂತಲೇ ಇರುತ್ತೆ ಪ್ಲೇ ಆಫ್ಸ್ಗೆ, ಅದೆಲ್ಲ ಓಕೆ. ಬಟ್ ಹೆಂಗೆ ಅಂದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನಮ್ಮ ಕಡೆ I trophy ಇದೆ, ನಿಮ್ಗೊಂದು ಕೊಡ್ತೀವಿ ಪರೇಡ್ ಮಾಡಿ. ಸೊ ಇದೆಲ್ಲ ಹೆಂಗಾಗುತ್ತೆ ಅಂದರೆ ಫ್ಯಾನ್ಸ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ಎಫೆಕ್ಟ್ ಅಂದರೆ Ambati Rayudu ಅವ್ರ ಮೇಲಿರೋ ಒಂದು ರೆಸ್ಪೆಕ್ಟ್ ಕಳ್ಕೊಂಡಂಗೆ ಆಗುತ್ತೆ ಗುರು ಅವರೇ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಯಾಕಂದರೆ ಇಂಡಿಯನ್ ಟೀಮ್ಗೂ ಆಡೋರೆ, ಸೊ ಅವ್ರ ಮೇಲೆ ರೆಸ್ಪೆಕ್ಟ್ ಇರುತ್ತೆ. ಬಟ್ ಈ ಥರ ಮಾತಾಡಿದಾಗ ಏನಾಗುತ್ತೆ ಅಂದರೆ, ಏನಿದು ಈ ಥರ ಡಿಸ್ರೆಸ್ಪೆಕ್ಟ್ ಮಾಡ್ತಾರಲ್ಲ, ಒಂದು team one percent qualification chance ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ, ಅದು ಮೈಟಿ ಸಿ ಎಸ್ ಕೆ. ನಾನು ಇನ್ನೂ ಮೈಟಿನೇ ಅಂತೀನಿ, ಯಾಕಂದರೆ ಗೊತ್ತಲ್ಲ ಸಿ ಎಸ್ ಕೆ ಅವರು ಅದು ಆ ಟೀಮ್ ಸಕ್ಕದಾಗಿರೋ ಟೀಮ್ ಅದು. ಆ ಟೀಮ್ನ ಹೊಡೆದ್ಬಿಟ್ಟು ನೀವು ಇಲ್ಲಿವರೆಗೂ ಬಂದಿದ್ದೀರಾ, ಕ್ವಾಲಿಫೈ ಆಗಿದ್ದೀವಿ ಅಂತಂದರೆ ಒಂಥರ ಅದು ನಮಗೇನೆ ಹೆಂಗಾಯ್ತು, ಯಾವ ಲೆವೆಲಿಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅಂದರೆ ಗುರು ಹೇಳ್ಕೊಳಕ್ಕಾಗಲ್ಲ ಆ ಥರ. ಸೊ ಆಬ್ವಿಯಸ್ಲಿ ನಿಮಗೆ ಬೇಜಾರಾಗಿರುತ್ತೆ, ಸೋತಿದ್ದೀರಾ ನಿಮಗೆ ಬೇಜಾರಾಗಿರುತ್ತೆ. But as a commentator commentator so ಆ ಥರ ಮಾತಾಡಲೇಬಾರ್ದು ಗುರು ಬಯಾಸ್ಡ್ ಆಗಿ. ಈ ಕಡೆ varun aaron ಅವರು ಸಕ್ಕದಾಗಿ ಹೇಳ್ತಾರೆ, ಇನ್ನೂ ಉರ್ಕೊಂಡಿದ್ದೀರಾ, ಇನ್ನೂ ಅದಲೇ ಇದ್ದೀರಾ ನೀವು ಅನ್ನೋ ಥರನೇ ಹೇಳ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದಾದಮೇಲೆ ಇನ್ನೊಂದು ಸೆಂಟೆನ್ಸ್ ಹೇಳ್ತಾರೆ. ಆ ಸೆಂಟೆನ್ಸಲ್ಲೇ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ನನಗೆ rcb ಗೆದ್ದರೆ ಖುಷಿ, ಅಂದರೆ ಗೆಲ್ಲೇಬೇಕು, ನಮಗೆ ಸಿ ಎಸ್ ಕೆ ಅವರು ಹೊಡೆದಿದ್ದಾರೆ ಅಂದರೆ rcb ಗೆಲ್ಲೇಬೇಕು, ಬಟ್ ಆದರೆ ಎಸ್ ಆರ್ ಎಚ್ ಅವರು ಆರ್ ಸಿ ಬಿನ ಸೋಲಿಸ್ಬೇಕು. ಇದೇನಿದು ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟು?
ಕುಚ್ ಬಿ.
ಈ ಕಡೆ ಸುರೇಶ್ ರೈನಾ ಗುರು ಎಂಥ ಚಿನ್ನದಂಥ ಒಂದು ಮನುಷ್ಯ ಅಂತೀನಿ. ಸಿ ಅವರು ಫ್ರಾಂಚೈಸಿಗೆ ಆಡಿದಾರ, ಬಟ್ ಆದರೆ ಯಾರು ಗೆಲ್ಲಬೇಕು ಅಂತ ಹೇಳಿದ್ರೆ rcb. ಡೈರೆಕ್ಟಾಗಿ ಹೇಳಿದ್ರು rcb ಅಂತ. ಯಾಕೆ ಅಂತ ಕೇಳಿದ್ರೆ ಅವರು ಇಷ್ಟು ಜ ಲಾಯಲ್ ಫ್ಯಾನ್ಸ್ ಇದ್ದಾರೆ, ಒಂದ್ಸರಿ ಆದರೂ ಕಪ್ ಗೆಲ್ಲಿ ಅಂತ. ಸೊ ಈ ಥರ ಹೇಳ್ಬೇಕು. ಇವ್ರು ಹೆಂಗಂದ್ರೆ ಕೆಲವೊಬ್ರು ಕಾಮೆಂಟೇಟರ್ಸ್ ಇದ್ದಾರೆ, ಇರ್ಫಾನ್ ಪಠಾನ್ ಆಯಿತು, ಮೊಹಮ್ಮದ್ ಕೈಫ್ ಆಯಿತು, ಎಲ್ಲ ಕೊಹ್ಲಿ ಫ್ಯಾನ್ಸೇ ಇಲ್ಲ ಅಂತಿಲ್ಲ, ಬಟ್ ಜಾರ್ಕೊಂಡು ಬಿಡ್ತಾರೆ. ಒಂದ್ ಕಡೆ ಹಿಂಗೆ ಹೇಳ್ಬಿಟ್ಟು ಒಂದ್ ಕಡೆ ಜಾರ್ಕೊಂಡು ಬಿಡ್ತಾರೆ. ಸುನಿಲ್ ಗವಾಸ್ಕರ್ ಇವರು ಕಮಲಾ ಪಸಂದ್ ಗ್ಯಾಂಗು, ಅವರಂತೂ ಮುಂಬೈ ಲಾಬಿ, ಕಮಲಾ ಪಸಂದ್ ಗ್ಯಾಂಗ್ ಆಯಿತು, ಸಂಜಯ್ ಮಂಜ್ರೇಕರ್ ಇವರೆಲ್ಲ ಮುಂಬೈ ಗ್ಯಾಂಗು, ಫುಲ್ ದೊಡ್ಡ ಗ್ಯಾಂಗೇ ಇವ್ರದ್ದೆಲ್ಲ. ಸೊ ಯಾರಾದ್ರೂ ಮೇಲೆ ಬರ್ತಿದ್ರೆ ಕೆಳಗಡೆನೆ ಇಳಿಸ್ತಾರೆ, ಆ ಥರ ಕಾಲು ಎಳೆದು ಎಳೆದು ಬಿಡ್ತಾರೆ.
ಸೊ ಅದಾಯ್ತಾ, ಇದು ಓಕೆ. Ambati Rayudu ಇದೊಂದು ಕೇಸ್ ಆದರೆ, ಇನ್ನೊಂದು ಶೋ ಅಲ್ಲಿ Michael Vaughan and harsha bhogle Guru host ಕೇಳ್ತವ್ರೆ ಯಶ್ ದಯಾಲ್ bowling ಬಗ್ಗೆ ಹೇಳಿ ಅಂತ. ಇವರು ಸಿಕ್ಸ್ ಧೋನಿ ಸಿಕ್ಸ್ ಹೊಡೆದ್ರ, ಅದಾದ್ಮೇಲೆ ಔಟ್ ಆದ್ರ, ಆ ಔಟ್ ಆ ಬಾಲ್ಗೆ ಕ್ರೆಡಿಟೇ ಕೊಡ್ತಿಲ್ಲ ಗುರು. ಇಫ್ಸು ಬಟ್ಸು ಬರೀ ಅದೇ ಹೇಳ್ತವ್ರೆ, ಒಂದೆರಡು ಇಂಚು ಎಕ್ಸ್ಟ್ರಾ ಹೋಗಿದ್ರೆ ಸಿಕ್ಸ್ ಹೋಗಿರೋದು. ಇವ್ರು ವಿಕೆಟ್ ತೆಗೆದು ಮ್ಯಾಚ್ ಗೆಲ್ಸಿದ್ದಾರೆ ನಮಗೆ ಯಶ್ ದಯಾಲ್ ಅಣ್ಣ, ಅವ್ರ ಬಗ್ಗೆ ಹೇಳ್ತಾನೆ ಇಲ್ಲ. ಫುಲ್ಲು harsha bhogle ಅಂತ ಇಷ್ಟು ಊರ್ಕೊಂಡವ್ರೆ ಅಂದರೆ ಗುರು, harsha bhogle ಮೇಲೆ ತುಂಬ ರೆಸ್ಪೆಕ್ಟ್ ಇತ್ತು, ಕಿಂಚಿತ್ತು ರೆಸ್ಪೆಕ್ಟ್ ಇಲ್ಲ ಗುರು.
ಚೆನ್ನಾಗಿ ಹೇಳಿದ್ರಿ.
ಯಾವ ಲೆವೆಲಿಗೆ ಒಂಥರ ಟಾರ್ಗೆಟ್ ಮಾಡ್ತಿದ್ದಾರೆ ಕೊಹ್ಲಿ ಮೇಲೆ ಅಂತಂದ್ರೆ ಬಾ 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 ಅಲ್ಟಿಮೇಟ್ ಆಗಿ ಮಾಡ್ತವ್ರೆ ಗುರು. ಎಲ್ಲರೂ ಒಟ್ಟಾಗಿ ಕಾಮೆಂಟೇಟರ್ಸ್ ಎಲ್ಲರೂ ಒಟ್ಟಾಗಿ ಮಾತಾಡ್ಕೊಂಡವ್ರು ಅನ್ಸುತ್ತೆ rcb ಮೇಲೆ. ಅಂದ್ರೆ rcb ಆಯಿತು, ಕೊಹ್ಲಿ ಆಯಿತು, ಅವ್ರ ಮೇಲೆ ಎಲ್ಲರೂ ಕಣ್ಣಿಟ್ಟಿರಿ, ಏನೇ ಇದ್ರೂ ಹೇಳ್ಬೇಕು, ಏನೇ ಇದ್ರೂ ಅವ್ರ ಮೇಲೆ ಒಂಥರ ಟಾರ್ಗೆಟ್ ಮಾಡಬೇಕು ಅಂತಾನೆ ಮಾಡ್ತವ್ರೆ ಅನ್ಸುತ್ತೆ ಗುರು. ನಿಜ ಹೇಳ್ತೀನಿ, ಆ ಶೋ ನಿಮ್ಗೆ ನೋಡಿದವ್ರಿಗೆ ಗೊತ್ತಿರತ್ತೆ. ಯಪ್ಪ ದೇವ್ರೆ, ಆ ಮೇಡಮ್ ಕೇಳ್ತವ್ರೆ rcb ಬಗ್ಗೆ ಸ್ವಲ್ಪ ಆದ್ರೂ ಪಾಸಿಟಿವ್ ಹೇಳ್ರಪ್ಪ ಅನ್ನೋ ಥರನೇ ಆಯ್ತಲ್ಲಿ. ಒಂಚೂರು ಪಾಸಿಟಿವ್ ಇಲ್ಲ ಗುರು. ಹಾಂ, ಸಕ್ಕದಾಗಿ ಆಡಿದ್ರು, ಇಷ್ಟೇ ಇಲ್ಲಿವರೆಗೂ ಬಂದರು, ಈ ಥರ ಮೈಟಿ ಸಿ ಎಸ್ ಕೆನ ಹೊಡೆದ್ರು, ಹಂಗೆ ಹಿಂಗೆ ಏನಾದರೂ ಹೇಳ್ಬೇಕು, ಏನೂ ಇಲ್ಲ. ಸಾಲ್ಟಿ ಸಾಲ್ಟಿ ಆನ್ಸರ್ಸಪ್ಪ. harsha bhogle ಅಂತ ಅವ್ರ ವಾಯ್ಸಲ್ಲೇ ಗೊತ್ತಾಗ್ತಿದೆ ಒಂಥರ ನೋವಿದೆ ಅಂತ.
ನೋವಿದೆ, ಆಕ್ರೋಶ ಇದೆ.
ಸೊ ಕಾಮೆಂಟೇಟರ್ಸು ಈ ಥರ ಒಂದೇ ಬಯಾಸ್ಡ್ ಆಗಿ ಕಾಮೆಂಟೇಟರ್ ಮಾಡ್ತಿ ಕಾಮೆಂಟ್ರಿ ಮಾಡಿದ್ರೆ ಹಿಂಗೆ ಆಗೋದು. ಸೊ ಒಂದೇ ಟೀಮ್ಗೆ ನೀವು ಆಯಿತು, ಸಿ ಎಸ್ ಕೆ ಅವ್ರು ಐದು ಸರಿ ಕಪ್ ಗೆದ್ದವ್ರೆ, ಮುಂಬೈ ಅವ್ರು ಐದು ಸರಿ ಕಪ್ ಗೆದ್ದವ್ರೆ, ಫ್ಯಾನ್ಸ್ ಇದ್ದಾರೆ, ಎಲ್ಲ ಇದ್ದಾರೆ, ಓಕೆ, ನಿಮಗೆ ಇಷ್ಟನಾ ಓಕೆ, ಒಪಿನಿಯನು ನಿಮ್ಮ ಒಪಿನಿಯನ್ ನಿಮ್ಮದೇ ಒಪಿನಿಯನು ಓಕೆ ಫೈನ್ ಪರವಾಗಿಲ್ಲ. ಬಟ್ ಕಾಮೆಂಟೇಟ್ರಿ ಮಾಡಬೇಕಾದ್ರೆ ಅದೊಂದು ಕೆಲಸ ಅಂತ ಬಂದಾಗ ಬಯಾಸ್ಡ್ ಕಾಮೆಂಟೇಟ್ರಿ ಮಾಡಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟೇ
ಅಷ್ಟೇ.
ಗುರು. ಕಾಮೆಂಟೇಟರ್ಸೇ ಹಿಂಗೆ ಹಿಂಗೆ ಆಡ್ತಾರೆ. ಸೊ ಇವಾಗ ಫ್ಯಾನ್ಸ್ ನೋಡಿ, ನಾನು ಪ್ರೀವಿಯಸ್ ವೀಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಯಾರೋ ಒಬ್ಬ ಸಿ ಎಸ್ ಕೆ ಫ್ಯಾನ್ ಬಂದ್ಬಿಟ್ಟು ಏನೇನೋ ಕಮೆಂಟ್ ಮಾಡೋನೆ, ಸ್ಪ್ಯಾಮ್ ಮಾಡ್ತಿದ್ದ. ಸೊ ಈ ಥರ ಕಮೆಂಟ್ಸ್ ಮಾಡಿದಾಗ ಏನಾಗುತ್ತೆ, ನಾವು ಆಬ್ವಿಯಸ್ಲಿ ನಾವು ಸೆಲೆಬ್ರೇಟ್ ಮಾಡಬಾರ್ದಾ? ಇವಾಗ ನಾನು rcb ಫ್ಯಾನು, ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು R C B fan, celebrate ಮಾಡ್ತಿದ್ದೀನಿ. ವಿಡಿಯೋದಲ್ಲಿ ಎಲ್ಲೂ ಒಂದು ನೆಗೆಟಿವ್ ಮಾತಾಡಿಲ್ಲ ಗುರು. ನಮಗೂ ಎಮ್ ಎಸ್ ಧೋನಿ ಅಂದರೆ ರೆಸ್ಪೆಕ್ಟ್ ಇದೆ, ತುಂಬ ರೆಸ್ಪೆಕ್ಟ್ ಇದೆ. ಹಾಗಂತ ಹೇಳ್ಬಿಟ್ಟು ನಾವು ಸಿ ಎಸ್ ಕೆ ಫ್ಯಾನ್ ಆಗೋಕ್ಕಾಗತ್ತಾ? ನಮಗೆ rcb ಇಷ್ಟ, ನಾವು ಇಲ್ಲಿ ಇಲ್ಲೇ ಹುಟ್ಟಿ ಇಲ್ಲಿ ಬೆಳೆದಿರೋರು, ಸೊ ನಮಗೆ rcb ಇಷ್ಟ. ಬಟ್ ಎಮ್ ಎಸ್ ಧೋನಿನ ರೆಸ್ಪೆಕ್ಟ್ ಮಾಡ್ತೀವಿ, ರೋಹಿತ್ ಶರ್ಮಾ ಅವ್ರನ್ನ ರೆಸ್ಪೆಕ್ಟ್ ಮಾಡ್ತೀವಿ, ಎಲ್ಲ ಇಂಡಿಯನ್ ಟೀಮ್ ಎಲ್ಲ ಪ್ಲೇಯರ್ಸ್ನ ರೆಸ್ಪೆಕ್ಟ್ ಮಾಡ್ತೀವಿ, ಯಾರನ್ನು ಹೇಟ್ ಮಾಡಲ್ಲ. ಸೊ ಆ ಥರ ಕಾಮೆಂಟ್ಸ್ ಮಾಡೋರಿಗೆ ಮಾಡೋರಿಗೆ ಹೇಳೋದೊಂದೇ ಗುರು, ನಾವು ನಮ್ಮ ಟೀಮು ಗೆದ್ದರೆ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಉರ್ಕೊಳ್ಳೋರು ಉರ್ಕೊಳ್ಳಿ ಅಷ್ಟೇ.
I don't care. ಏನು ಮಾಡ್ತೀರಾ ಮಾಡ್ಕೋ ಹೋಗಿ, ಕೇರೇ ಮಾಡಲ್ಲ ನಾನು.
ಸೊ ಇನ್ನೊಂದೇನಪ್ಪ ಅಂದರೆ ಧೋನಿ, ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಈ ಮೂರು ಜನ ದಿಗ್ಗಜ ಬ್ಯಾಟ್ಸ್ಮನ್ಸು ನಮ್ಮ ಇಂಡಿಯನ್ ಟೀಮ್ಗೆ ತುಂಬ ಕಾಂಟ್ರಿಬ್ಯೂಟ್ ಮಾಡೋರೆ ಗುರು. ಎಲ್ಲೋ ಇತ್ತು ಇಂಡಿಯನ್ ಟೀಮ್ ಅಂದರೆ ಆ ಟೈಮಲ್ಲಿ ಸಕ್ಕದಾಗಿರೋ ಬ್ಯಾಟ್ಸ್ಮನ್ಸ್ ಎಲ್ಲ ಇದ್ದರು. ಸಚಿನು ಮತ್ತು ಸಚಿನ್ ಅವರಾಗಲಿ, ಗಂಗೂಲಿ ಅವರಾಗಲಿ, ಲಕ್ಷ್ಮಣ ಅವರೆಲ್ಲ ಬ್ಯಾಟಿಂಗ್ ನೋಡಿದ್ವಿ ನಾವು. ಸೊ ಈ ಕಡೆ ಬಂದರೆ ಧೋನಿ ಅವರು, ಕೊಹ್ಲಿ ಅವರು, ರೋಹಿತ್ ಶರ್ಮಾ ಅವರು ಅದನ್ನು ನೆಕ್ಸ್ಟ್ ಲೆವೆಲ್ ತೊಗೊಂಡೋದ್ರು ಅಂತಲೇ ಹೇಳ್ಬೋದು. ಸೊ ಅವ್ರು ಮೂರು ಜನ ಮಧ್ಯೆ ಈ ಕೊಹ್ಲಿ ಫ್ಯಾನ್ಸ್ ಆಯಿತು, ರೋಹಿತ್ ಫ್ಯಾನ್ಸ್ ಆಯಿತು, ಮತ್ತು ಇವ್ರು ಧೋನಿ ಫ್ಯಾನ್ಸ್ ಆಯಿತು, ಎಲ್ಲ ಬ್ಯಾಟರೆಲ್ಲ ಬಿಟ್ಬಿಡ್ಬೇಕು ಗುರು, ರೆಸ್ಪೆಕ್ಟ್ ಮಾಡಬೇಕು. I P L ನೋಡಿಬಿಟ್ಟು ನೀವು ಅವ್ರನ್ನ ಹೇಟ್ ಮಾಡ್ತೀರಾ ಅಂದರೆ ಕೊನೆಯಲ್ಲಿ ಮತ್ತೆ ಇಂಡಿಯನ್ ವರ್ಲ್ಡ್ ಕಪ್ ಬರ್ತಿದೆ ಇವಾಗ, ಟಿ ಟ್ವೆಂಟಿ ವರ್ಲ್ಡ್ ಕಪ್ಪು. ಮತ್ತೆ ಕೊಹ್ಲಿ ಅವ್ರು ರನ್ ಹೊಡಿಲಿ, ರೋಹಿತ್ ಅವ್ರು ರನ್ ಹೊಡಿಲಿ, ಅವ್ರು ಆಡಲಿ ಇವ್ರು ಆಡಲಿ, ಮತ್ತೆ ಅವ್ರ ಮೇಲೇ ಡಿಪೆಂಡ್ ಆಗೋದು ನಾವು.
ಅಯ್ಯೋ ನಿಜ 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 ನಿಜ, ನೀನ್ ಹೇಳ್ತಿರೋದೆಲ್ಲ ನಿಜ.
ಸೊ ಆ್ಯಸ್ ಎ ಇಂಡಿಯನ್ ಫ್ಯಾನಾಗಿ ಹೇಳ್ತಿದ್ದೀನಿ, ಕ್ರಿಕೆಟ್ ಫ್ಯಾನಾಗಿ ಹೇಳ್ತಿದ್ದೀನಿ, ಇದೆಲ್ಲ ಬಿಟ್ಬಿಟ್ಟು ಎಲ್ಲರನ್ನು ರೆಸ್ಪೆಕ್ಟ್ ಮಾಡಿಕೊಂಡು, ಅಂದರೆ ಆಬ್ವಿಯಸ್ಲಿ ಮೂರು ದಿಗ್ಗಜ ಬ್ಯಾಟ್ಸ್ಮನ್ ಇವ್ರ ಮಧ್ಯೆ ಜಾಸ್ತಿ ಕಾಂಟ್ರವರ್ಸೀಸ್ ನಡೀತಿರುತ್ತೆ. ಟಿ ಆರ್ ಪಿ ಬೇಕಲ್ಲ, ಅದಕ್ಕೆ ಕಾಂಟ್ರವರ್ಸಿ ಇವರು ಸ್ಟಾರ್ಟ್ ಮಾಡ್ತಾರೆ. ಸೊ ರೋಹಿತ್ ಅವರು ಹೇಳಿದ್ರಲ್ಲ, ಏನು ಇನ್ನೇನು ನಮಗೆ ಪ್ರೈವೇಸಿ ಅನ್ನೋದೇ ಇಲ್ಲ ಅನ್ನೋ ಥರ. ಸೊ ಅದೆಲ್ಲ ಬಿಟ್ಬಿಟ್ಟು ನೀಟಾಗಿ ರೆಸ್ಪೆಕ್ಟ್ ಮಾಡೋಣ ಅಂತ ನಂಗೆ ಅನ್ಸುತ್ತೆ. ಸೊ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.